ಡೈಲಿ ಕೂತಿದ್ದಾರೆ ಈಗ ಅಂದ್ರೆ ಕಾರಣ ಮುಂದುವರ್ಬಾರ್ದು ಬದಲಾವಣೆ ಮಾಡ್ಲಿದ್ದಲ್ಲ ನಾನು ಹೇಳ್ತಾ ಇದೇನಲ್ಲ ಏನೇ ಮಾಡಿದ್ರು ಕೂಡ ಅವಕಾಶ ಇದ್ರೆ ಅಕಸ್ಮಿತವಾಗಿ ಯಡಿಯೂರಪ್ಪರ ಆಶೀರ್ವಾದ ಮಾಡಿ ಯಡಿಯೂರಪ್ಪರ ಆಶೀರ್ವಾದ ಮಾಡಿರೋ ಕಾರಣ ನಮ್ಮ ತಮ್ಮನವರಾದಂತ ವಿಜೇಂದ್ರ ಅಧ್ಯಕ್ಷರಾಗಿ ಮುಂದುವರಿತಾ ಇದಾರ ಅಕಸ್ಮಿತ ಬದಲಾವಣೆ ಆಗ್ಬೇಕು ಅಂತ ಹೇಳಿ ರಾಷ್ಟ್ರೀಯ ನಾಯಕರು ಎಲ್ಲಾರ್ಗ ತೀರ್ಮಾನ ತಗೊಂಡ್ರೆ ನನಗೆ ಒಂದು ಅವಕಾಶ ಅಂತ ಅಂತೇಳಿ ಯಡಿಯೂರಪ್ಪ ತಂದೆ ಸ್ಥಾನದಲ್ಲಿ ಇದ್ದಂತ ನಾನು ಪರಿಪರಿಯಾಗಿ ಬೇಡ ಮತ್ತೆ ಮರು ಆಯ್ಕೆ ಚುನಾವಣೆ ಇವಾಗ ಸದ್ಯಕ್ಕಿರೋ ಪರಿಸ್ಥಿತಿಯಲ್ಲಿ ಚುನಾವಣೆ ಮೂಲಕನೇ ಪುನಃ ಮರು ಆಯ್ಕೆ ಆಗಬೇಕು ಅನ್ನೋದ್ ಪಾರ್ಟಿಯ ಎಲ್ಲ ಮಾರ್ಗದರ್ಶನಗಳು ಗೈಡ್ ಗಳು ಅದೆಲ್ಲ ನೋಡಿದಂತ ಟೈಮಲ್ಲಿ ಕೂಡ ಹಿಂಗಿದ್ದಂತ ಪರಿಸ್ಥಿತಿಯಲ್ಲಿ ಕೂಡ ನಮಗೆ ಏನಂದ್ರಿಗೆ ಯಾವತ್ತಿದ್ರು ಕೂಡ ಪಾರ್ಟಿ ಏನೇ ತೀರ್ಮಾನ ತಗೊಳ್ಳಿ ಒಳ್ಳೆ ತೊಗೊಂತದೆ ನಾವು ಹೈಕಮಾಂಡ್ ನಾಯಕರು ಏನೇ ಹೇಳಿದ್ರು ಕೂಡ ಅವ್ರು ಏನ್ ಹೇಳ್ತಾರೋ ಅದು ಅಂತಿಮ ಆಗುತ್ತೆ ನಮ್ಮೆಲ್ಲಾರುಗಳು ಹೈಕಮಾಂಡ್ ಅನ್ನೋ ಸನ್ಮಾನ್ಯ ಯಡಿಯೂರಪ್ಪನವರು ಯಡಿಯೂರಪ್ಪ ಆಗಿರೋ ಕಾರಣ ಅವ್ರು ಎಲ್ಲಾರು ನಮ್ಮೆಲ್ಲರಿಗೂ ಕೂಡ ಒಬ್ಬ ತಂದೆ ಇದ್ದಂತೆ ನಮ್ಮ ಹಿಂದುಳಿದಂತ ಸಮುದಾಯಗಳಿಗೆ ಯಾವತ್ತು ಕೂಡ ಒಂದು ಶಕ್ತಿಯನ್ನು ತುಂಬಂತ ಕೆಲಸ ಮಾಡಿದ್ದಾರೆ ಯಾವತ್ತು ಕೂಡ ಯಾವತ್ತು ಕೂಡ ಬಿಟ್ಟು ಕೊಟ್ಟಿಲ್ಲ ಹಂಗಾಗಿ ಆ ಪರಿಸ್ಥಿತಿ ಬಂದ್ರೆ ಬದಲಾವಣೆ ಮಾಡ್ಲೇಬೇಕು ಅನ್ನಂತ ಪರಿಸ್ಥಿತಿ ಬಂದ್ರೆ ನಮಗೆ ಹಿಂದುಳಿದಂತ ಜಾತಿಗಳು ಇವತ್ತು ಕೂಡ ಅವ್ರ ಮಾರ್ಗದರ್ಶನದಲ್ಲೇ ಬೆಳೆದಿರೋ ಕಾರಣ ಇವತ್ತು ಹಂಗಾಗಿ ನಮಗೊಂದು ಅವಕಾಶನ ಮಾಡಿಕೊಡ್ರಿ ಹೇಳಿ ನಾನು ಪರಿಪಯಾಗಿ ಸನ್ಮಾನ ಯಡಿಯೂರಪ್ಪನ ಮಾತಾಡ್ತಾರೆ ಒಂದು ಉಪ ಸೋಲಿಗೆ ನಿಮ್ಮನ್ನೇ ಗುರಿ ಜೊತೆಗೆ ನಿಮ್ಮ ಒಂದು ವಿರುದ್ಧವಾಗಿ ಟೀಕೆ ಕೇಳಿ ಬಂದಾಗ ಅವತ್ತಿನ ಅವತ್ತಿನ ಸಂದರ್ಭದಲ್ಲಿ ಏನ್ ಹೇಳ್ಬೇಕಾಗಿತ್ತು ಎಲ್ಲವನ್ನೂ ಕೂಡ ಹೇಳಿದೆ ಪುನಃ ಅದ್ರ ಬಗ್ಗೆ ನಾನು ಆ ಅದರ ಬಗ್ಗೆ ಪುನಃ ನೆನಪು ಮಾಡೋದು ಅದ್ರ ಬಗ್ಗೆ ಮಾತಾಡೋದು ನನ್ನ ಶೋಭೆ ಅಲ್ಲ ಅಂತ ಹೇಳ್ಕೊಂಡಿದೆ ಹಂಗಾಗಿ ಆಲ್ರೆಡಿ ನಾನು ಮಾತಾಡಿರೋ ಕಾರಣ ಆಲ್ರೆಡಿ ಹೇಳಿರೋ ಕಾರಣ ಅದನ್ನ ಆ ಶಬ್ದಗಳನ್ನ ಬಳಸ್ಲಾರ್ದಂತೆ ಇವತ್ತು ಏನ್ ಇವತ್ತಿದ್ದಂತ ಸಿದ್ಧಿಗತಿಗಳಲ್ಲಿ ಪಾರ್ಟಿ ಸಂಘಟನೆ ಮಾಡ್ಬೇಕು ಪುನಃ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಎಲ್ಲಾ ಕಡೆ ಕೂಡ ಇವತ್ತು ಪಾರ್ಟಿ ಪುನಃ ಅಹ್ ಒಂದ್ ರೀತಿ ಬೆಳ್ಕೋಬೇಕು ಅನ್ನೋದಕ್ಕೆ ನಾವು ಒಬ್ಬ ಸಂಘಟನೆ ಮೂಲಕ ಅಧಿಕಾರಕ್ಕೆ ಬರ್ಬೇಕು ಆಗ್ತದೆ ನೋಡ್ರಿ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿದ್ದಂತ ಜನರು ಯಾವತ್ತು ಕೂಡ ಶ್ರಮ ಅನ್ನಂತದ್ದು ಯಾವತ್ತು ಕೂಡ ಫಲ ಇದ್ದೇ ಇರ್ತದೆ ಸತ್ಯ ಅನ್ನಂತಕ್ಕೆ ಯಾವತ್ತು ಕೂಡ ಯಾವತ್ತು ಕೂಡ ಗೌರವ ಸಿಕ್ಕೇ ಸಿಗ್ತತಿ ಒಂದೇ ಸರ್ ಸಿಕ್ಕಲ್ಲ ಯಾವ್ದು ಕೂಡ ಕ್ರಮೀಣ ಹಂತವಾಗಿ ಎಲ್ಲಾ ಕಡೆ ಕೂಡ ಸಿಕ್ಕೇ ಸಿಗುತ್ತೆ ಹಂಗಾಗಿ ನಾನು ಯಾರ ಬಗ್ಗೆ ಕೂಡ ಟೀಕೆ ಮಾಡಕ್ ಹೋಗಲ್ಲ ಯಾರ ಬಗ್ಗೆ ಕೂಡ ಈ ರೀತಿ ಹೇಳಿಕೆಗಳನ್ನು ಕೂಡ ಕೊಡೋಕ್ ಹೋಗಲ್ಲ ನಾನ್ ಯಾವತ್ತು ಕೂಡ ಸತ್ಯದ ಮೇಲೆ ಧರ್ಮದ ಮೇಲೆ ನನ್ನ ಶಕ್ತಿ ಮೇಲೆ ಸಂಘಟನೆ ಮೇಲೆ ನನ್ನ ಇದ್ದಂತ ವಿಶ್ವಾಸ ಮೇಲೆ ನಾನ್ ಕೆಲಸ ಮಾಡಂತ ಮಂದಿ ಆಗಿರೋ ಕೂಡ ನನಗೆ ವಿಶ್ವಾಸ ಇದೆ ಆತ್ಮಶ್ರೈ ಇದೆ ಯಾವತ್ತಿದ್ರು ಕೂಡ ರಾಮ್ಲನ್ ಅಂತ ವ್ಯಕ್ತಿ ರಾಜಕಾರಣದಲ್ಲಿ ಸೋತಿದ್ರೆ ಕೂಡ ಈ ಇದ್ದಂತ ಜನರು ರಾಮ್ಲು ಅಂದ ತಕ್ಷಣ ಎಲ್ಲಾ ಜನರು ಒಪ್ಕೊಂತಾರ ಮುಂದುವರೆದಂತ ಜನಾಂಗದವರು ಒಪ್ಕೊಂತಾರ ಹಿಂದುಳಿದಂತ ಜನಾಂಗದವರು ಒಪ್ಕೊಂತಾರ ಅಂದ್ರೆ ಎಲ್ಲ ಒಂದು ಕಡೆ ರಾಮ್ಲು ಅವರು ಕಷ್ಟ ಇದ್ದಂತ ಟೈಮ್ ಟೈಮಲ್ಲಿ ಒಳ್ಳೆ ಸಹಾಯ ಮಾಡಿದನ ಕೆಲಸ ಮಾಡಿದನ ಒಳ್ಳೆ ಕ್ರೆಡಿಬಿಲಿಟಿ ಕ್ರೆಡಿಬಿಲಿಟಿಂತ ಲೀಡರ್ ಅನ್ನ ಇವತ್ತು ನನ್ನ ಕ್ರೆಡಿಬಿಲಿಟಿ ಅನ್ನು ನಾನು ಸೋತಿದ್ರು ಕೂಡ ನಾನು ಉಳಿಸುವಂತ ಕೆಲಸ ಈ ರಾಜ್ಯದಲ್ಲಿದ್ದಂತ ಎಲ್ಲಾ ಜನಾಂಗದವರು ಮಾಡ್ತಾ ಇದ್ದಾರೆ